ಹಲೋ, ನನ್ನ ಹೆಸರು ಪ್ರೊಫೆಸರ್ ಡಾಕ್ಟರ್ ಪಾರಂಪಳ್ಳಿ ಸುರೇಂದ್ರ ಉಪಾಧ್ಯಾಯ ಅಂತ ಹೇಳಿ. ಈಗ ನಿಮಗೆ ಪಿತೃ ಋಣ, ಪಿತೃ ದೋಷ, ಪಿತೃ ಶಾಪದ ಬಗ್ಗೆ ತಿಳಿಸಲಿಕ್ಕಿದ್ದೇನೆ. ಒಂದು ಕುಂಡಲಿಯಲ್ಲಿ ಎರಡು ಗ್ರಹಗಳು ರವಿ ಮತ್ತು ಶನಿ ಒಟ್ಟಿಗಿದ್ದರೆ ಅದು ನನ್ನ ಅನುಭವದ ಪ್ರಕಾರ ಪಿತೃಶಾಪ ಅಂತ ಹೇಳ್ತೇನೆ. ಆದರೆ ಕೆಲವರ ಅಭಿಪ್ರಾಯದಂತೆ ಒಂಬತ್ತನೇ ಮನೆಯಲ್ಲಿದ್ದರೆ, ಅಂದರೆ ರವಿಯ ಜೊತೆಗೆ ರಾಹು ಅಥವಾ ರವಿಯ ಜೊತೆಗೆ ಶನಿ ಇದ್ದಲ್ಲಿ ಅದು ಪಿತೃಶಾಪ ಅಂತ ಕರೀತಾರೆ. ಆದರೆ ಅವರ ಪ್ರಕಾರ, ನಾರ್ತ್ ಇಂಡಿಯಾದವರ ಪ್ರಕಾರ ನಾಲ್ಕನೇ ಮನೆ ತಾಯಿಗೆ ಕಾರಕ ಗ್ರಹ. ತಾಯಿಗೆ ಕಾರಕ ನಾಲ್ಕನೇ ಮನೆ ಆದರೆ ಅದು ಏಳನೇ ಮನೆ ಅವಳ ಗಂಡನ ಮನೆ, ಅಂದರೆ ತಂದೆಯ ಮನೆ, ಅದರಿಂದ ಅಪ್ಪನ ಮನೆ 10ನೇ ಮನೆ ಆಯಿತು ಅಂತ ಲಾಜಿಕಲಿ ಕರೆಕ್ಟ್. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಎಲ್ಲರೂ ತಂದೆಯ ಮನೆ ಒಂಬತ್ತನೇ ಮನೆ ಅಂತೇಳಿ ನಿಶ್ಚಯ ಮಾಡ್ತಾ ಇದ್ದಾರೆ. ಇರಲಿ, ಈಗ ನಾವು ನೋಡುವ ಇದೊಂದು ಕಥೆ ಇದೆ. ಈ ಮೈಥಾಲಜಿಯಲ್ಲಿ ಯಮಧರ್ಮರಾಯನಿಗೆ ಒಬ್ಬಳು ತಂಗಿದ್ದಾಳೆ, ಅವಳನ್ನು ಯಾಮಿ ಅಂತ ಕರೀತಾರೆ. ಯಮಿ ಯಮನ ತಂಗಿ. ಆದರೆ ಯಮಿಗೆ ಒಂದು ಇಚ್ಛೆ ಆಯ್ತು ಏನಂದ್ರೆ, ಯಮನಿಂದಾಗಿಯೇ ಅನೈತಿಕ ಸಂಬಂಧ ಹೊಂದಿ ತಾನು ಮಕ್ಕಳನ್ನು ಹೆರಬೇಕು ಅಂತ ಆಸೆ ಆಯಿತು. ಅದನ್ನು ಕೇಳಿ ಯಮನಿಗೆ ಇದು ಅಸಾಧ್ಯ, ಆಮೇಲೆ ಅಶುದ್ಧ ಅಂತ ಹೇಳಿಬಿಟ್ಟು ಅವನು ಸತ್ತೇ ಹೋದ. ಅವನು ಸತ್ತೇ ಹೋದ್ರಿಂದ ಅವನು ನಮ್ಮ ಪ್ರಥಮ ಪಿತೃ. ಅದರ ನಂತರ ನಮ್ಮ ಮುತ್ತಾತ, ಅವರ ಮುತ್ತಾತ, ಅವರ ತಂದೆ, ಹೀಗೆ ಎಲ್ಲ ಬಂದು ಪೀಳಿಗೆ ಬಂತು. ಅಂದರೆ ಫ್ಯಾಮಿಲಿ ಟ್ರೀ ಅಂತ ಹೇಳ್ತಾರಲ್ಲ, ಅದು ಬಂತು. ಆದರೆ ಪಿತೃಗಳು ನಮ್ಮ ಹಿರಿಯವರು, ಅವರು ನಮಗಿಂತ ಮುಂಚೆ ಈ ಭೂಲೋಕದಲ್ಲಿದ್ದು ಜೀವಿಸಿ ಸತ್ತು ಹೋದರು. ಇನ್ನು ನಮ್ಮ ಚರಿತ್ರೆ ಏನನ್ನು ಹೇಳುತ್ತೆ ಅಂದರೆ, ನಾವು ಸತ್ತಾಗ ಹಾಕುವಂತಹ ಒಂದೊಂದು ಪಿಂಡದಿಂದಾಗಿ ರೂಪರೇಷೆಗಳನ್ನು ಪಡೆದು ಒಟ್ಟಿಗೆ 10 ದಿನಗಳಿಗೆ ಹಾಕುವ 10 ಪಿಂಡಗಳಿಂದ ಹಸ್ತಾಕಾರದ ಒಂದು ಜೀವ ಜಂತು ಆರಂಭವಾಗಿ, ನಿಮಗೆ ಗೊತ್ತೇ ಇದೆ, ವೈತರಣಿ ನದಿಯನ್ನು ದಾಟುವಾಗ ಈ ಹಸ್ತ ಗಾತ್ರದ ಒಂದು ನಮ್ಮ ಪಿತೃಗಳು ಬಹಳ ಕಷ್ಟಪಟ್ಟು ದಾಟ್ತಾರೆ ಅಂತ. ಅದಕ್ಕಾಗಿ ಪಕ್ಷದಲ್ಲಿ ನಾವು ಅವರಿಗೆ ಹಾಕುವಂಥ ಅನ್ನ ಮತ್ತು ತರ್ಪಣದ ನೀರು ಅವರಿಗೆ ಬಾಯಾರಿಕೆ ಮತ್ತು ಹಸು ಹಿಂಗುತ್ತೆ. ಅದಕ್ಕಾಗಿ ಮನೆ ಮುಂದಿನ ಬಾಗಿಲಲ್ಲಿ ಇಣುಕಿ ನೋಡ್ತಾರಂತೆ 30 ದಿನಗಳ ಕಾಲ, ನನ್ನ ಮಕ್ಕಳು ನನಗೆ ಬಾಯಿಗೆ ಅನ್ನ ಅಥವಾ ನೀರು ಹಾಕ್ತಾರೋ ಅಂತ ಹೇಳಿ. ಇದನ್ನು ಕೇಳಿದರೆ ಒಂದು ರೀತಿಯಲ್ಲಿ ಭಯ ಹುಟ್ಟುತ್ತೆ ಹಾಗೂ ಅನುಕಂಪವೂ ಹುಟ್ಟುತ್ತೆ ಅಂತ ಇಟ್ಕೊಳ್ಳಿ, ಆಯ್ತಾ? ಸೊ ಆದರೆ ಈಗ ಅದನ್ನು ಏನಂದ್ರೆ, ನಮ್ಮ ಪಿತೃಗಳು ಚಂದ್ರ ಮಂಡಲದಲ್ಲಿ ಇದ್ದಾರೆ ಅಂತ ಅದು ಸತ್ಯವಾಯಿತು. ಯಾಕಂದ್ರೆ ಅಮೇರಿಕನ್ರು ನೋಡಿ ಚಂದ್ರಯಾನವನ್ನು ಕೈಗೊಂಡ್ರು. ಯಾರು? ನೀಲ್ ಆರ್ಮ್ಸ್ಟ್ರಾಂಗ್ ಪ್ರಪ್ರಥಮ ಮನುಷ್ಯನಾಗಿ ಅವನು ಚಂದ್ರದಲ್ಲಿ ಇಳಿದ. ಆದರೆ ಅವರಿಗೆ ಬಹಳಷ್ಟು ತೊಂದರೆ ಆಯ್ತಂತೆ ಅಲ್ಲಿ. ಕೋಕೋ ಅಂತ ಹೇಳಿ ಅದೇ ಆಲಿಯನ್ಸ್ ಕಾಟದಿಂದಾಗಿ ಬಹಳಷ್ಟು ತೊಂದರೆ ಆಯಿತು ಅಂತ. ಆಲಿಯನ್ಸ್ ಅಂದರೆ ಯಾರು? ನಮ್ಮ ಪಿತೃಗಳೇ ಅಂತ. ಅದರ ನಂತರ ಅವರು ಚಂದ್ರಯಾನವನ್ನು ಮಾಡಲೇ ಇಲ್ಲ. ಹೌದು ಹೌದು, ಕರೆಕ್ಟ್, ಅದು ಕರೆಕ್ಟ್. ಆಮೇಲೆ ಮಂಗಲಿಗೆ ಗ್ರಹವನ್ನು ಕಳಿಸಿದ್ರು, ಅದೆಲ್ಲ ಬೇರೆ ಬೇರೆ ಮಾಡ್ತಾ ಇದ್ರು. ಆಗಲಿ, ಪಿತೃಗಳು ಅಂದರೆ ಯಾರು? ದೇವರಿಗೆ ಸಮಾನರು ಅಂತ. ಅದಕ್ಕಾಗಿಯೇ ನೋಡಿ, ನಾವುಗಳು ಶ್ರಾದ್ದ ಕರ್ಮಾದಿಗಳನ್ನು ಮಾಡುವಾಗ ಮೊದಲು ದೇವರಿಗೆ ಬಾಳೆ ಎಲೆ ತುಂಡನ್ನು ಹಾಕಿ, ಆಮೇಲೆ ನಮ್ಮ ಸತ್ತು ಹೋದ ತಂದೆ ತಾಯಿಯವರಿಗೆ ಅಲ್ಲಿ ಒಂದು ಎಲೆಯನ್ನು ಹಾಕಿ ಅದಕ್ಕೆ ಈ ಎಲ್ಲ ಮಾಡಿದ ಅಡುಗೆಗಳನ್ನು ಪಾಯಸ ಮತ್ತು ಕಜ್ಜಾಯಗಳನ್ನು ಸೇರಿ ಅದಕ್ಕೆಲ್ಲ ಬಳಸ್ತಾರೆ, ಹೌದಲ್ವಾ? ಹಾಗೆ ಹಾಕಿದ ಮೇಲೆ ಎಲೆಗಳಿಗೆ ನಾವು ಏನನ್ನು ತಿನ್ನುತ್ತೇವೆ ಅವುಗಳನ್ನು ಮಾಡಿದ್ದು ಅದರಲ್ಲಿಯೂ ಎಲ್ಲವನ್ನು ಅವರಿಗೆ ಬೇಕಾಗುವಂತಹದ್ದು ಹಾಕಿ ಆಮೇಲೆ ಊಟ ಮಾಡುವ ಸಮಯದಲ್ಲಿ ಸ್ವಲ್ಪ ಮಂತ್ರಗಿಂತ್ರವನ್ನು ಹೇಳಿದ ಸಮಯವನ್ನು ಕಳೀತಾ ಇರ್ತಾರೆ. ಆದ್ರಿಂದ ಆಯ್ತಾ. ಆಮೇಲೆ ಇನ್ನೇನು ಆದ್ದರಿಂದ ನಮ್ಮ ಈ ಪಿತೃಗಳು ಅಥವಾ ಹಿಂದಿನ ಎಲ್ಲ ನಮ್ಮ ಹಿರಿಯ ಪಿತೃಗಳು ಸತ್ತು ಹೋದ ಪಕ್ಷದಲ್ಲೇ ಆಯ್ತು, ಇಲ್ಲಿ ಸ್ಟಾಪ್ ಮಾಡ್ಕೊ ಈಗ ಒಂದು ಆಯ್ತು, ಬನ್ನಿ ಬನ್ನಿ ಬನ್ನಿ. ಹಾ, ಓಕೆ, ಆಮೇಲೆ ನೋಡ. ಏಯ್ ಬಾ, ಕೂತ್ಕೋ ಬಾ.
ಅಮ್ಮ
ಮತ್ತೆ ಲಗ್ನ ಪತ್ರಿಕೆ ಹಂಚೋಕೆ ಬಂದ್ರೆ? Okay okay. ಈಗ ಅವರ ನಿಸರ್ಗ ರಮೇಶ ಕೂಡ ಹಾಕಿದ್ರು ಕೆನರಾ ಬ್ಯಾಂಕಿನವರು. ಇವಾಗಲೇ ಆಗಸ್ಟ್ ಮದುವೆಗೆ ಇವಾಗಲೇ ಹಾಕಿ ಆಯ್ತಲ್ಲಿ, ದಯವಿಟ್ಟು ಇನ್ನು ಅಡ್ವಾನ್ಸ್ ಹಾಕ್ತಾ ಇದ್ದೀವಿ ಬನ್ನಿ ಅಂತೇಳಿ. ಅದು ನಾವು ಹೇಳಿ ಆಗಿದ್ದು. ನೆದರ್ಲ್ಯಾಂಡಲ್ಲಿರೋ ಹುಡುಗ ಆಗಸ್ಟ್ 12 ಸೆಪ್ಟೆಂಬರ್ದೊಳಗೆ ಮದುವೆ ಆಗತ್ತೆ ಅಂತ ಹಾಕಿದ್ದು, ಆಗಸ್ಟ್ 28ಕ್ಕೆ ಆಯ್ತು. ಸುಮನ ಯಾರು? ಸುಷ್ಮಾ ನಿಂದು ನಿನ್ನ ಹೆಸರು ಅಂತ ಹೇಳ?
ಸ್ಮಿತಾ.
ಸ್ಮಿತಾ.
ಸ್ಮಿತಾ ತಂದಿತ್ತು ಹಾಗೆ.
ಸ್ಮಿತಾ, ಹಾಂ, yes yes, okay okay.
Yes yes, July 1 ಮಗನ ಮದುವೆ, ಖಂಡಿತ ಬರ್ಬೇಕು.
ಹಾಂ, ಲೊಕೇಶನ್ ಎಲ್ಲಿ ಹೇಳಿ ಅದು?
ಕನಕಪುರ ರೋಡ್, ತಲಘಟ್ಟಪುರ.
ತಲಘಟ್ಟಪುರ ಆಗುತ್ತೆ.
ಕಲ್ಗಟ್ಪ ಅಂದ್ರೆ ಸೀದಾ ಹೋಗ್ಬೇಕಲ್ಲ, ಸೀದಾ
ಹಾಂ, ಕನಕಪುರ ರೋಡ್
ಅಲ್ಲ, ನೀವು ಇದು ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ shortest route.
ಇದೆಯಾ? Okay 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 okay, ತೊಂದರೆ ಇಲ್ಲ.
ಇಲ್ಲಾಂದ್ರೆ ಈ ಕಡೆ ಕನಕಪುರ ಮೇನ್ ರೋಡ್ ಕಡೆ ಏನಾದ್ರೆ ಸ್ವಲ್ಪ ಸುತ್ತಾಗುತ್ತೆ.
ಎಲ್ಲೋದ್ಲ ಒಳಗೋದ್ಲ?
ಹೌದಾ?
ಅವಳು ಇರುವುದಿಲ್ಲ,
ಹಾ, ಲೊಕೇಶನ್ ಎಕ್ಸಾಕ್ಟ್ ಈ ಕಡೆ ಒಳಗಿಂದ.
ಓಕೆ ಓಕೆ ಓಕೆ.
ಡ್ರೆಸ್ ಚೇಂಜ್ ಮಾಡ್ಕೋತೀನಿ, ಹೇಳ್ಬಿಡ್ತೀರಾ? ಆಯ್ತು, ಹೇಳ್ತೀನಿ.
ಇಲ್ಲ ಇಲ್ಲ, ಅದು ಯಾರ್ದೋ ಫೋನ್ ಬಂತಲ್ಲ. ಹಾಂ ಸರಿ ಬಿಡಿ, ಫೋನ್.
ಹಾಂ, ಬರ್ತೀವಿ.
ಓ ಸರ್, ಆಯ್ತು ಆಯ್ತು ಆಯ್ತು.
ಆಯ್ತು, ಬರಬೇಕು. ಬರ್ತೀವಪ್ಪ.
ಹಲೋ, ಹಿಂದಿನ ವಿಡಿಯೋದಲ್ಲಿ ನಾನು ಪಿತೃಗಳಿಗೆ ಶ್ರಾದ್ದದ ದಿವಸ ಎಲೆಯನ್ನು ಮೊದಲು ದೇವರಿಗೆ ಹಾಕಿ ಆಮೇಲೆ ಪಿತೃಗಳಿಗೆ ಹಾಕಿ ಅದಕ್ಕೆ ನಮ್ಮ ಅವರಿಗೆ ಇಷ್ಟವಿರುವ ಪದಾರ್ಥಗಳನ್ನೆಲ್ಲ ಬಡಿಸಿ ಊಟ ಮಾಡುವ ಹೊತ್ತಿಗೆ ಕೆಲವಾರು ಮಂತ್ರಗಳನ್ನು ನಮ್ಮ ಪುರೋಹಿತರು ಹೇಳ್ತಾರೆ ಅಂತ ಹೇಳಿದ್ದೇನೆ. ಈಗ ಅದರ ಮುಂದಿನ ಕಥೆಯನ್ನು ನೋಡೋಣ. ಈ ಒಂದು ಪದ್ಧತಿಯನ್ನು ನಾವು ಯಾತಕ್ಕೆ ಮಾಡ್ತಾ ಇದ್ದೇವೆ ಅಂದರೆ, ಈ ಊಟವನ್ನು ಮಾಡಿ ನೀರನ್ನು ಕುಡಿದಂಥ ಪಿತೃಗಳು ಬಹಳ ಖುಷಿಯಾಗಿ ಹಿಂದಿನ ಎಲ್ಲ ನಮ್ಮ ಪಿತೃಗಳು, ಹಿರಿಯ ಪಿತೃಗಳು, ಅವರ ಆತ್ಮಕ್ಕೆ ಒಂದು ರೀತಿಯಲ್ಲಿ ಶಾಂತಿ ಲಭಿಸುತ್ತದೆ ಅಂತ. ಅಂದರೆ ಇಲ್ಲಿ ನಾವು ಶ್ರಾದ್ದ ಮಾಡೋದು ಮಾತ್ರ ನಮ್ಮ ಅಪ್ಪ, ಅಪ್ಪನ ಅಪ್ಪ ಅಜ್ಜ, ಅಜ್ಜನ ಅಪ್ಪ ಅಜ್ಜ, ಮೂರು ತಲೆಮಾರಿಗೆ ಮಾತ್ರ ಇಲ್ಲಿ ಇದು ಹೋಗ್ತದೆ. ಯಾವುದು? ನಮ್ಮ ಪಿಂಡ ಮತ್ತೆ ಇದು ಹೋಗ್ತದೆ ಅಂತ. ಕೆಲವರು ಕೇಳ್ತಾರೆ, ಅದು ಹೇಗೆ ಹೋಗ್ತದೆ ಅಂತ ಕೇಳ್ತಾರೆ. ಗ್ರೌಂಡ್ ಫ್ಲೋರಲ್ಲಿ ಅನ್ನ ಹಾಕಿದ್ದೆಂಬುದು ನಾಲ್ಕನೇ ಫ್ಲೋರ್ನಲ್ಲಿ ಕುಳಿತಂತ ನಮ್ಮ ಅಣ್ಣನಿಗೆ ಹೋಗ್ತದೋ ಅಂತ ಕೆಲವರ ಪ್ರಶ್ನೆ. ಅದು ತಪ್ಪು. ಯಾಕಂದ್ರೆ ಕೆಲವಾರು ಒಂದು ಪದ್ಧತಿ ಇತ್ತಲ್ಲ, ಅದು ಹೇಗೋ ಅವರಿಗೆ ತಲುಪ್ತದೆ. ಆಯ್ತಾ? ಅಂದ್ರೆ ಪಿತೃ ಋಣ ಅನ್ನೋದು ಏನು, ಪಿತೃಶಾಪ ಅಂದ್ರೆ ಏನು, ಪಿತೃದೋಷ ಅಂದ್ರೆ ಏನು, ಒಂದಕ್ಕೊಂದು ಬಹಳ ಅಂತರ ಉಂಟು. ಇದು ಒಂದು ರೀತಿಯಲ್ಲಿ ನಮ್ಮ ಕಾರ್ಮಿಕ್ ಸಾಲ ಅಂತ ಹೇಳ್ತಲ್ಲ, ಡೆಟ್, ಕಾರ್ಮಿಕ್ ಡೆಟ್ ಅದು ಅಂತ ಹೇಳಿದ್ರೆ ತಪ್ಪಾಗೋಲ್ಲ. ಇದನ್ನು ಈ ನಮ್ಮ ಸಂಸಾರ ಎನ್ನುವ ಫ್ಯಾಮಿಲಿ ಟ್ರೀ ಇದೆಯಲ್ಲ, ಅದರಲ್ಲಿ ಬರುವಂತಹ ಸದಸ್ಯರುಗಳಲ್ಲಿ ಯಾರಾದರೂ ಈ ಪಿತೃ ಋಣವನ್ನು ತೀರಿಸಬಹುದು. ಅವರೇ ಮಾಡಬೇಕು, ಇವರೇ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಅವರಲ್ಲಿಯೂ ಕೂಡ ಒಬ್ಬ ಹಿರಿಯ ಅಥವಾ ಇಲ್ಲ ಕಿರಿಯನಿಗೆ ಮಾತ್ರ ಅಧಿಕಾರ ಉಂಟು ಅಂತ ನಮ್ಮ ಹಿರಿಯವರು ಹೇಳ್ತಾ ಇದ್ದಾರೆ. ಅಂದ್ರೆ ಮಧ್ಯಮದಲ್ಲಿ ಹುಟ್ಟಿದ ಸಪೋಸ್ ಒಬ್ಬ ತಂದೆಗೆ 4 ಜನ ಮಕ್ಕಳಿದ್ರೆ ಮಧ್ಯದಲ್ಲಿ ಇರುವ ಇಬ್ಬರಿಗೂ ಯಾವುದೇ ರೀತಿಯ ಹಕ್ಕಿಲ್ಲ. ಅವರು ಸುಮ್ಮನೆ ನಮ್ಮನ್ನು ಮುಟ್ಕೊಳ್ಳಬೇಕೇ ವಿನ ಬೇರೆ ಯಾವ ರೀತಿಯಲ್ಲಿ ಅವರಿಗೆ ಮಾಡುವಂತಹ ಅಧಿಕಾರ ಇಲ್ಲ. ನೋಡಿ ಎಷ್ಟೊಂದು. ಆದ್ರಿಂದ ಎಲ್ಲಾದರೂ ಅಪ್ಪಿತಪ್ಪಿ ನೀವು ಅಣ್ಣ ತಮ್ಮಂದಿರೊಡನೆ ಜಗಳವಾಯಿತು ಅಂತ ಹೇಳಿದ್ರೆ ಇಂತಹ ಸಂದರ್ಭದಲ್ಲಿ ಆ ಜಗಳವನ್ನು ಪರಿಹರಿಸಿ ನೀವು ಪಿತೃಋಣವನ್ನು ತೀರಿಸಬೇಕಾಗುತ್ತದೆ.
ಕೆಲವರು ನನ್ನ ಹತ್ರ ಬರುವವರು ಹೇಳ್ತಾರೆ, ನನಗೂ ಅವರಿಗೂ ಸರಿ ಇಲ್ಲ, ನಾವು ಆಣಭಾಷೆಯನ್ನು ಮಾಡಿಕೊಂಡಿದ್ದೇವೆ, ಮಾತುಕತೆ ಆಡುವುದಿಲ್ಲ ಅಂತ. ಆಣಭಾಷೆಯನ್ನು ಮಾಡಿಕೊಂಡರೂ ಕೂಡ ಆಣಭಾಷೆಯನ್ನು ನೀವು ಧರ್ಮಸ್ಥಳ ಮಂಜುನಾಥನಲ್ಲಿ ಹೋಗಿ ಅದನ್ನು ಒಂದು ತಪ್ಪು ಕಾಣಿಕೆಯನ್ನು ಕಟ್ಟಿ ಹೆಗಡೆಯರ ಮುಂದೆ ಅದನ್ನು ಪರಿಹಾರ ಮಾಡಿಕೊಂಡು ಆಮೇಲೆ ಮತ್ತೆ ಬರಬೇಕು. ಪಿತೃಋಣವನ್ನು ತೀರಿಸಲಿಕ್ಕೆ ಗಯಾಕ್ಕೆ ಹೋಗಬೇಕು. ಇದು ಗಯಾದಲ್ಲಿ ಮಾತ್ರ ಸಾಧ್ಯತೆ ಉಂಟು. ಯಾಕೆ? ಗಯಾದಲ್ಲಿ ಮಾಡಿದರೆ, ಶ್ರಾದ್ದ ಮಾಡಿದರೆ ಪಿತೃಗಳಿಗೆ ತೃಪ್ತಿ, ಸಂತೃಪ್ತಿ, 135 ಕುಲಗಳು ಉದ್ಧಾರ ಆಗ್ತದೆ ಅಂತ ಅವರು ಹೇಳ್ತಾರೆ. ಯಾಕಂದ್ರೆ ಗಯಾಸುರ ಎನ್ನುವವನು ಇದಕ್ಕಾಗಿ ಮಾಡಿದಂಥ ಒಂದು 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 ಮಾಡೆಲ್ ಅಂತ ಹೇಳ್ಬೋದು. ಗಯಾಸುರನ ಮೇಲೆ ದೇವರೇ ಆಶೀರ್ವಾದ ಕೊಟ್ಟಿದ್ದಾನೆ, ನಿನ್ನ ಮೇಲೆ ಹವನವನ್ನು ಮಾಡ್ತೇವಪ್ಪ, ಈ ಸತ್ತೋದವರಿಗೆ ಹವನವನ್ನು ಮಾಡ್ತೇವೆ ಅಂತ ಹೇಳಿದ್ದಕ್ಕೆ ಗಯಾಸುರ ಬಹಳ ಒಳ್ಳೆಯದಾಯಿತು ಅಂತ ಹೇಳಿ ಮಲ್ಕೊಂಡ್ಬಿಟ್ಟಂತೆ. ಆದರೆ ಈ ಹವನವನ್ನು ಮಾಡುವಾಗ ಗಯಾಸುರನಿಗೆ ಸಹಿಸ್ಲಿಕ್ಕೆ ಅಸಾಧ್ಯವಾಯಿತು. ಅವನು ಗಳಗಳಗಳಗಳಗಳ ಅಂತ ನಡುಗ್ತಾ ಇದ್ನಂತೆ. ಇದ್ದ ಹಾಕಿದ ಹವನಕ್ಕೆ ಹಾಕಿದಂಥ ಕಾಯಿಗಳೆಲ್ಲ ಬಿದ್ದು ಹೋಗ್ತಾ ಇದೆ. ಅದಕ್ಕಾಗಿ ಏನು ಮಾಡಿದರು, ಎಲ್ಲ ದೇವತೆಗಳು ಮತ್ತು ರಾಕ್ಷಸರವ್ರನ್ನೆಲ್ಲ ಹಿಡ್ಕೊಂಡು ಬಿಟ್ರಂತೆ. ಏನು ಮಾಡಿದ್ರು ಆಗುದಿಲ್ಲ. ಕೊನೆಗೆ ಏನು ಮಾಡಿದ್ರು, ವಿಷ್ಣು ಶಿಲೆಯನ್ನು ಅವನ ಮೇಲೆ ಹಾಕಿದ್ರು ಕೂಡ ಅದು ಅಲುಗಾಡಲು ಇನ್ನೂ ಅಲುಗಾಡ್ತಾ ಇದೆ ಗಯಾಸುರನ ದೇಹ. ಯಾಕೆ? ಶಾಖ ತಡೀಲಿಕ್ಕಾಗೋದಿಲ್ಲ. ಹವನ ಕುಂಡವನ್ನೇ ಏರ್ಪಡಿಸಿದ್ದಾರೆ ಅವನ ಹೊಟ್ಟೆ ಮೇಲೆ. ಆವಾಗ ವಿಷ್ಣುವನು ತನ್ನ ಪಾದವನ್ನು ಇಟ್ಟು ಅವನನ್ನು ಸ್ಥಗಿತಗೊಳಿಸಿದ. ವಿಷ್ಣು ಪಾದ ಅವನ ಮೇಲೆ ಬಿದ್ದಾಗ ಅವನಿಗೆ ಒಂದು ರೀತಿಯಲ್ಲಿ ಮೋಕ್ಷ, ಒಂದು ರೀತಿಯಲ್ಲಿ ನಮಗೆ ಇಂಜೆಕ್ಷನ್ ಕೊಡ್ತಾರಲ್ಲ ನಮ್ನೆಸ್ ಬರಲಿಕ್ಕೆ, ಹಾಗೆ ಅವನಿಗೂ ಹಾಗೆ ನಮ್ನೆಸ್ ಬಂದ್ಬಿಡ್ತು ಇಡೀ ದೇಹಕ್ಕೆ, ಸುಮ್ಮನೆ ತಟಸ್ಥವಾಗಿ ಬಿಟ್ಟ. ಹಾಗೆ ಆವಾಗ ಏನು ತೊಂದರೆ ಇಲ್ಲ. ಅಂದರೆ ಇದು ಮಾಡದೇ ಇದ್ರೆ ಏನಾಗ್ತದೆ ಅಂತ ನೀವು ಕೇಳ್ಬೋದು. ಮಾಡದೇ ಇದ್ರೆ ಏನಾಗುತ್ತೆ ಅಂದರೆ, ನಿಮ್ಮ ಮನೆ ಕಟ್ಟುವುದು ಅರ್ಧದಲ್ಲಿ ಹಣದ ಅಭಾವದಿಂದ ನಿಂತು ಹೋಗ್ತದೆ. ನಿಮ್ಮ ಮನೆಯಲ್ಲಿ ಮದುವೆಗೆ ಇರೋ ಮಗಳಿಗೆ ಮದುವೆ ಆಗುವುದಿಲ್ಲ. ಇದ್ದಕ್ಕಿದ್ದಂತೆ ಭೂತವೋ ಪ್ರೇತವೋ ಬಂದಂತೆ ಅವರು ವರ್ತಿಸ್ತಾರೆ. ನಾನೊಂದು ಕೇಸನ್ನು ನೋಡಿದೆ, ನಮ್ಮೂರಿನಲ್ಲಿ ಇಡೀ ಒಂದು ಕೊಡಪಾನ ನೀರನ್ನು ಕೂಡ ಕುಡಿದಿದ್ದಾಳೆ. ಒಂದು 8-10 ತಂಬಿಗೆ ನೀರನ್ನು ಕೂಡ ಘಟ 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 ಕುಡಿತಾ ಇದ್ದಾಳೆ. ಹಾ ಹೂ ಅಂತ ಹೇಳಿ ಏನು ತಲೆ ಕೂದಲನ್ನ ಬಿಚ್ಚಿಕೊಂಡು ಎಲ್ಲರ ಎದುರಿನಲ್ಲಿ ಒಂದು ಕೂಗುದ ಹೊಡೆತಕ್ಕೆ ಬಹಳ ಕಷ್ಟ. ಯಾಕಂದ್ರೆ ಆ ಥರ ಮಾಡಿಸುತ್ತದೆ ಅದು, ಆಯ್ತಾ? ಆಮೇಲೆ ಅವರು ನಿಮಗೆ ತಿಳಿಸ್ತದೆ ಅವರು ಭೂತ ಹಿಡಿದು ಅಂತೇಳಿ. ಏನಿಲ್ಲ, ಸ್ವಲ್ಪ ಹೊತ್ತಿಗೆ ಅವರೆಲ್ಲ ಕರೆಕ್ಟಾಗಿರ್ತಾರೆ. ನಿಮ್ಮನ್ನೆಲ್ಲ ದುರ್ಗಟ್ಟಿಕೊಂಡು ನೋಡುವಾಗ ನಿಮಗೂ ಒಂಥರ ಹೆದರಿಕೆ ಆಗ್ತದೆ. ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿಕೊಂಡು ನಿಮ್ಮನ್ನೇ ದೂರ ದೂರ ನೋಡುವಾಗ ನಿಮಗೆ ಒಂದು ರೀತಿಯಲ್ಲಿ ತೊಂದರೆಗಳು ಓ ಇದೇನೋ ಆಗಿದೆಯಪ್ಪ ಅಂತ. ಆಮೇಲೆ 3 ಜನ ಊಟ ಮಾಡುವಂಥ ಅನ್ನವನ್ನು ಬಕಾಸುರ ಅಂತ ಹೊಡೆಯುವಾಗ ದೊಡ್ಡ ದೊಡ್ಡ ಉಂಡೆಯನ್ನು ಮಾಡಿ ತಿನ್ನುವಾಗ ಆ ಬಾಯಿಯಲ್ಲಿ ಅಷ್ಟು ದೊಡ್ಡ ಉಂಡೆ ಹೇಗೋಗ್ತದೆ? ಮೊದಲೇ ಸ್ತ್ರೀ, ಅಬ್ಬಾ ಕಷ್ಟ. ಸೀರೆಯನ್ನು ಮಂಡಿಗಿಂತ ಎತ್ತರವಾಗಿ ಎತ್ತಿ ಒಂದು ಮಗುವಿಗೆ ಹುಟ್ಟಿದ ಪಕ್ಷದ ಮಗುವಿಗೆ ಹಾಲನ್ನು ಕೊಡಿಸ್ಬೇಕಾದ್ರೆ ಒಂದೇ ಮಲೆಯಿಂದ ಹಾಲು ಕೊಡಿಸ್ಬೇಕಾದ್ರೆ ಇಡೀ ರೌಕೆಯನ್ನು ಬಿಚ್ಚಿ ಎಲ್ಲರಿಗೂ ಮಲೆಗಳನ್ನು ಪ್ರದರ್ಶನ ಮಾಡಿಸುವುದು ಉಂಟಲ್ಲ, ಇದು ಯಾರಿಗೂ ಬರಬಾರ್ದು ಅಂತ.
ಈ ಗತಿ ಆಯ್ತಾ. ಆಮೇಲೆ ಏನು, ಮಧ್ಯರಾತ್ರಿಯಲ್ಲಿ ನಿದ್ದೆ ಮಾಡಿದಂತಹ ಗಂಡನ ಮೇಲೆ ಎರಡೂ ಕಾಲುಗಳನ್ನು ಆಚೆ ಈಚೆ ಹಾಕಿ ಕುಳಿತುಕೊಂಡು ಆತನ ನಿದ್ದೆಯನ್ನು ಹಾಳು ಮಾಡೋದು. ಒಂದು ವೇಳೆ ಮಕ್ಕಳಾದಲ್ಲಿ ಮಕ್ಕಳ ಕಾಲುಗಳನ್ನು ಹಿಡಿದು ಗರಗರ ಗರಗರ ಗರ ತಿರುಗಿಸುವುದು. ಆಮೇಲೆ ಮಕ್ಕಳಿಗೆ ಸರಿಯಾದ ಹಾಲನ್ನೇ ಕೊಡುವುದಿಲ್ಲ. ಆಮೇಲೆ ಇನ್ನೇನು ಮಾಡ್ತಾರೆ, ಜ್ಯೋತಿಷರ ಮಂತ್ರವಾದಿಗಳು ಮನೆಗೆ ಬರಲಿಕ್ಕೆ ಶುರು. ಏನಾಗ್ತದೆ, ಜ್ಯೋತಿಷ್ಯರ ಮನೆಗೆ ಬರಲಿಕ್ಕೆ ಶುರು ಆಗ್ತಾರೆ, ಮಂತ್ರವಾದಿಗಳು ಮನೆಗೆ ಬರ್ತಾರೆ. ಇದ್ದ ಬಿದ್ದ ಹಣವೆಲ್ಲ ಖರ್ಚು ಮಾಡಿ ಮಂತ್ರವಾದಿಗಳು ಹೇಳಿದಂತಹ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಆ ಹವನ, ಈ ಹವನ, ಚಂಡಿ ಹವನ ಎಲ್ಲ ಮಾಡ್ತಾರೆ. ಚಂಡಿ ಹವನ ಮಾಡುವುದು ಸಾಮಾನ್ಯದಲ್ಲ, ಅದು ಮನೆಯಲ್ಲಿ ಮಾಡಲೇಬಾರ್ದು. ಆದ್ರಿಂದ ಏನಾಗ್ತದೆ, ಮನೆಯಲ್ಲಿ ಮಾಡಿದರೆ ಆ ಮನೆಗೆ ಕುತ್ತು ಅಂತ ಹೇಳ್ತಾರೆ, ಆಯ್ತಾ. ಅದನ್ನ ದೇವಸ್ಥಾನದಲ್ಲಿ ಮಾಡಬೇಕು ಚಂಡಿ ಹವನವನ್ನು, ಆಯ್ತಾ. ಸೊಪ್ಪಿನ ತುಂಡುಗಳನ್ನು ಕಂಬ ಕಂಬಗಳಿಗೆ ಕಟ್ಟೋದು. ಮನೆಯಲ್ಲಿ ಜಾನುವಾರುಗಳಿದ್ದಲ್ಲಿ ಹಾಲನ್ನೇ ಕೊಡ್ಲಿಕ್ಕಿಲ್ಲ. ಎಂತ ಒಂದು 10 ಲೀಟರ್ ಹಾಲು ಕೊಡುವಂತಹ ದನ ಬತ್ತಿ ಹೋಗಿದೆ ಅಂತ ಹೇಳಿದ್ರೆ ಅರ್ಥ ಉಂಟೋ ನೋಡಿ. ಇದೆಲ್ಲ ನಾವು ಕಣ್ಣಾರೆ ಕಂಡಂತಹ ವಿಚಾರಗಳು. ಆಮೇಲೆ ಗಂಟೆ ಆ ಕಡಗಟ್ಟಂತ ಇದೆಯಲ್ಲ, ಅದರಲ್ಲಿ ತಲೆಯನ್ನು ತೋರಿಸಿ ಹೀಗೆ ನೋಡುವುದು, ಕಣ್ಣುಗಳೆಲ್ಲ ಕೆಂಪು ರಕ್ತದಿಂದ ಕೂಡಿದಂತಹ ಕಣ್ಣುಗಳು, ಆಯ್ತಾ. ಆಮೇಲೆ ಓ ಅಂತ ಕೂಗುದು, ಅದು ಕೂಗುದು ಅಬಾಬಾಬಾಬಾಬಾ, ಆಯ್ತಾ. ಎಮ್ಮೆ ಕೋಣ ಯಾವುದು ಅಂದ್ರೆ ಇದೆಲ್ಲ ಯಾಕೆ ಹೇಳ್ತಾನೆ, ಪಿತೃಶಾಪ ಪಿತೃ ಋಣವನ್ನು ತೀರಿಸದೇ ಇದ್ದರೆ ಇದೆಲ್ಲ ಮನೆಯಲ್ಲಿ ನಡೀತದೆ. ಒಟ್ಟಾರೆ ನೀವು ಹೋಗಿ ಇಷ್ಟೆಲ್ಲ ಯಾಕೆ ಮಾಡ್ತಾರೆ ಅಂದ್ರೆ, ನೀವು ಹೋಗಿಯಪ್ಪ, ಹೋಗಿ ಪಿತೃಋಣವನ್ನು ತೀರ್ಸ್ಕೊಂಡು ಬನ್ನಿ ಅಂತ. ಇದು ನಾನು ನನ್ನ ಯೂಟ್ಯೂಬ್ ವ್ಯೂಸ್ಗಳನ್ನು ಜಾಸ್ತಿ ಮಾಡಲಿಕ್ಕೋಸ್ಕರ ಹೇಳಿದ್ದಲ್ಲ, ಅಥವಾ ನಿಮ್ಮನ್ನು ಖುಷಿ ಪಡಿಸಲಿಕ್ಕೋಸ್ಕರ ಹೇಳಿದ್ದಲ್ಲ. ಇದು ನಾನು ಕಂಡಂಥ ಒಂದು ನಿಜ ಸಂಗತಿ. ಅಂದರೆ ನಿಮ್ಮ ಎಲ್ಲ ಋಣಕ್ಕಿಂತ ಈ ಪಿತೃಋಣ ಇದೆಯಲ್ಲ, ಅದು ಬಹುಮುಖ್ಯವಾದದ್ದು. ಅದನ್ನು ನಾವುಗಳು ಪೆಂಡಿಂಗ್ ಇಟ್ಟ ಪಕ್ಷದಲ್ಲಿ ಏನೇನು ಮನೆಯಲ್ಲಿ ಜರುಗುತ್ತೆ ಎನ್ನುವ ಒಂದು ಝಳಕವನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ ವಿನಃ ಮತ್ತೇನೂ ಅಲ್ಲ. ಮನೆಯಲ್ಲಿನ ಪೂರಾ ಶಾಂತಿ ಭಂಗವಾಗ್ತದೆ. ಇನ್ನು ಪಿತೃಶಾಪದ ಬಗ್ಗೆ ಬರೋಣ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಕೆರೆಗೋ ಇಲ್ಲ ಬಾವಿಗೋ ಹಾರಿ ಸತ್ತಿರ್ತಾರೆ. ಅದು ನಿಮ್ಮ ಸಂಸಾರದಲ್ಲಿ ಆಗಬೇಕೆಂದಿಲ್ಲ. ನಿಮ್ಮ ತಲೆಮಾರಿನಲ್ಲಿ ಹಿಂದೆ ಯಾರೇ ಆಗಲಿ ಈ ಕೃತ್ಯಗಳು ಎಸಗಿದ್ದು ಅದಕ್ಕೆ ಸರಿಯಾಗಿ ಶಾಂತಿ ಅಥವಾ ಹವನವನ್ನು ಅಥವಾ ಕರ್ಮಾಂಗಗಳನ್ನು ಮಾಡದೇ ಇರುವುದು. ಸತ್ತು ಹೋದವರು ಸತ್ತು ಹೋದರು, ಅವರಿಗೆ ಏನಾದರೂ 10 ದಿವಸ 12 ದಿವಸ ಶುದ್ಧ ಮಾಡಬೇಕಲ್ಲ, ಅದೆಲ್ಲ ಮಾಡುವುದೇ ಇಲ್ಲ. 10 ದಿವಸ ಶುದ್ಧ, ಆಮೇಲೆ 11, 12, 13, 14 ಮಾಡಬೇಕಲ್ಲ, ಅದು ಮಾಡಿರುವುದಿಲ್ಲ. ಇಲ್ಲ ಒಂದು ರೀತಿಯಲ್ಲಿ ಬಾವಿಗೆ ಕೆರೆಗೂ ಹಾರ್ತಾರೆ, ಆಮೇಲೆ ವಿಷ ಕುಡಿದು ಸಾಯ್ತಾರೆ, ಇಲ್ಲಾಂದ್ರೆ ಮನೆ ಪಕಾಸಿಗೆ ಹಗ್ಗ ಕಟ್ಟಿ ಸಾಯ್ತಾರೆ, ಫ್ಯಾನಿಗೆ ಹಗ್ಗ ಕಟ್ಟಿ ಸಾಯ್ತಾರೆ. ಸೊ ಅದರಿಂದ ಏನಾಗ್ತದೆ, ಸೊ ಇದರಿಂದಾಗಿ ಏನಾಗ್ತದೆ ಅಂದರೆ ನಿಮ್ಮ ಇದು ಶಾಪ ಮುಂದುವರಿತಾ ಹೋಗ್ತಾ ಇದೆ. ಅವರಿಗೆಲ್ಲ ಏನು ಮಾಡದೇ ಇದ್ರೆ ಏನು ಮಾಡಬೇಕು, ಶಾಪ ಮುಂದುವರಿತಾ ಇರ್ತದೆ, ಆಯ್ತಾ. ಆಮೇಲೆ ಏನು, ಇನ್ನು ಮತ್ತೆ ಪಕ್ಷ ಮಾಸದಲ್ಲಿ ನಿಮ್ಮ ಮನೆಯ ಬಾಗಿಲಲ್ಲಿ ಅವರು ಕಾಯ್ತಾ ಕೂತಿರ್ತಾರೆ. 30 ದಿವಸಗಳು ಕೂಡ ಅವರು ಕಾಯ್ತಾ ಕೂತಿರ್ತಾರೆ. ಕಾರಣ ಏನು? ಅದು ನಿಮಗೆ ಏನಾದರೂ ನಮ್ಮ ಮಕ್ಕಳು ಅನ್ನ ಹಾಕ್ತಾರೋ ನೀರು ಕುಡಿತಾರೋ ಅಂತ. ಆದರೂ ಕೂಡ ಅದು ಬರುವುದಿಲ್ಲ. ಅಂದರೆ ಏನಾಯಿತು, ಅವರಿಗೆ ಬಹಳ ಜಿಗುಪ್ಸೆ ಒಂದು ಹಾಕದೇ ಇದ್ದಕ್ಕೆ ಸೀದಾ ಶಾಪ ಕೊಟ್ಟೇ ಹೋಗ್ತಾರಂತೆ. ಇನ್ನು ಪಿತೃದೋಷಗಳ ಪರಿಣಾಮ ಏನು ನೋಡಿ, ನಾವುಗಳು ನಿಮ್ಮ ಪಿತೃಗಳ ಆಸ್ತಿ ಅಂತಸ್ತು ಹೆಸರುಗಳನ್ನು ಹಾಗೆ ಇನ್ನಿತರ ಅವರ ಸ್ವತ್ತುಗಳನ್ನು ಅನುಭವಿಸ್ತೀವಿ ಹೊರತು ಪಿತೃಾರ್ಜಿತ ಆಸ್ತಿ ಅಂತ ಹೇಳ್ತೇವೆ ನೋಡಿ. ಆಸ್ತಿ ನಮ್ಮ ಅಪ್ಪ ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ನಮಗೆ ಎಲ್ಲ ಬರ್ತದೆ ನೋಡಿ. ಅದಕ್ಕೆ ನಾವು ನಮ್ಮ ಹೆಣ್ಣು ಮಕ್ಕಳನ್ನು ಹಕ್ಕುದಾರರಾಗಿ ನಾವು ತೆಗೆದುಕೊಳ್ಳುವುದಿಲ್ಲ, ಅವರ ಆಸ್ತಿಯನ್ನು ನಾವು ಜೀರ್ಣಿಸಿಕೊಳ್ಳುವುದಿಲ್ಲವೇ? ಅದೆಲ್ಲ ಏನೋ ಪಿತೃದೋಷ ಇದಾಗ್ತದೆ, ಉಂಟಾಗ್ತದೆ. ಆವಾಗ ಅವರಿಗೆ ಒಂದು ಶಾಂತಿಯನ್ನು ಮಾಡಿಸಲೇಬೇಕಲ್ವೇ? ಶಾಂತಿಯನ್ನು ಮಾಡಿಸದೇ ಇದ್ರೆ ಮಕ್ಕಳೆಲ್ಲ ಶಾಂತಿ, ಮಕ್ಕಳು ಇವರ ಓದುವಂಥ ಮಕ್ಕಳು ಓದದೇ ಇರ್ಬೋದು. ಒಂದು ಫಾರಿನ್ಗೆ ಹೋಗುವುದು, ಫಾರಿನ್ ತಪ್ಪಿ ಹೋಗ್ಬೋದು, ಆಯಿತಾ? ಸೊ ಆದ್ದರಿಂದ ಇದೆಲ್ಲ ಏನಾಗುತ್ತೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಗಂಡು ಮಗುವಾಗಿದ್ದು ಆ ಮಗು 10 ವರ್ಷ ಆದಲ್ಲಿ 2 ವರ್ಷದ ಮಕ್ಕಳಂತೆ ವರ್ತನೆ ಮಾಡುವುದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ ಆಗುವುದು, ಇಲ್ಲ ಒಂದು ಕಾಲು ಇಲ್ಲದೆ ಹೋಗುವುದು, ಲಂಗ ಲಫಂಗ ಎಲ್ಲ ಆಗ್ತಾ ಇರುವುದು, ಇದು ಪಿತೃದೋಷದ ಪರಿಣಾಮ, ಆಯ್ತಾ? ಆಮೇಲೆ ಇನ್ನೇನು, ಹಾಗಾದರೆ ಇನ್ನೇನಾಗ್ಲಿಕ್ಕೆ ಸಾಧ್ಯತೆ ಉಂಟು? ಈ ಪಿತೃದೋಷಕ್ಕೆ ಏನೇನು ಪರಿಹಾರಗಳು ನಮ್ಮಲ್ಲಿವೆ ಅಂತ ನೀವು ಕೇಳಬಹುದು. ಪರಿಹಾರ ಸುಮಾರು ಉಂಟು. ಏನು ಮಾಡಬೇಕು? ಶ್ರಾದ್ದವನ್ನು ಸರಿಯಾಗಿ ವರ್ಷ ವರ್ಷ ಮಾಡೋದು, ನಾರಾಯಣ ಬಲಿಯನ್ನು ಮಾಡಿಸೋದು, ಒಳ್ಳೆಯ ಕರ್ಮಗಳನ್ನು ಜೀವನದಲ್ಲಿ ಮಾಡೋದು, ಮಂತ್ರಗಳನ್ನು ಹೇಳೋದು, ಪಿತೃಪಕ್ಷದಲ್ಲಿ ಪಕ್ಷ ಮಾಡಲು ಅಸಾಧ್ಯವಾದಲ್ಲಿ ಕೊನೆ ಪಕ್ಷ ತರ್ಪಣವನ್ನಾದರೂ ಬಿಡಬೇಕು ನೀವು, ಆಯ್ತಾ? ತರ್ಪಣ ಬಿಟ್ಟಲ್ಲಿ ನಿಮಗೆ ನೀವು ಮಾಡುವಂಥ ಒಂದು ಪಿತೃಗಳಿಗೆ ಶಾಂತಿ ಸಿಗ್ತದೆ. ಗಯಾಕ್ಕೆ ಹೋಗಿ ವಿಷ್ಣು ಪಾದದ ಮೇಲೆ ಪಿಂಡದಾನವನ್ನು ಮಾಡೋದು, ಕೊನೆ ಪಕ್ಷ ಗೋಕರ್ಣಕ್ಕಾದರೂ ಹೋಗಿ ಪಿಂಡದಾನವನ್ನು ಮಾಡಿ ಬರೋದು, ಆಯ್ತಾ? ಗಯಾಕ್ಕೆ ಹೋದಾದ ಮೇಲೆ ಸೀದಾ ಪ್ರಯಾಗಕ್ಕೆ ಹೋಗಿ ಕಾಶಿಗೆ ಹೋಗಿ ಒಂದು ದರ್ಶನ ಮಾಡಿಕೊಂಡು ಬರೋದು. ಇದೆಲ್ಲ ಎಷ್ಟು ಖರ್ಚಾಗ್ತದಪ್ಪ? ಖರ್ಚು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ, ಅರ್ಥ ಆಯ್ತಾ? ಇಂಗ್ಲೀಷಲ್ಲಿ ಏನು ಹೇಳ್ತಾರಂದ್ರೆ ನೋಡಿ, so if the person really wants to be free from panic effects of Pitridosha, the one should perform Shraddha Puja to pacify the soul of departed forefathers and ancestors. Shraddha Puja even can clean all sinful action, bad deeds committed by the ancestors. It is believed that performing Shraddha Puja during Pitrupaksha on Krishna Paksha of Bhadrapada Ashwini, September to October month, is very auspicious to pacify soul of departed ancestors. Performing puja on Pitrupaksha will certainly pacify souls of your dead ancestors. ಹೀಗೆ ನಾಡ್ದಿಗೆ ಒಂದು ಬರ್ತದೆ, ಯಾವುದೋ ಅಮಾವಾಸ್ಯೆ ದಿವಸ ನೀವು ತರ್ಪಣ ಬಿಡಿಯಪ್ಪ. ಕೆಲವರು ಅದು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾರೆ. ಈ ತಮಿಳನ್ಸ್ ಇದ್ದಾರಲ್ಲ, ಅವರೆಲ್ಲ ಪ್ರತಿ ಅಮಾವಾಸ್ಯೆಗೂ ಪಿತೃಗಳಿಗೆ ತರ್ಪಣವನ್ನು ಬಿಡುವ ಒಂದು ಪದ್ಧತಿಯನ್ನು ಇಟ್ಕೊಂಡು ಬರ್ತಾರೆ, ಆಯ್ತಾ? ಇಷ್ಟನ್ನು ಹೇಳಿ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.